ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Kalmesh Matagar. ನಾವು ಈ study about control and coordination lesson, 10th science biology section, ಇನ್ನು ಕನ್ನಡ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತೇಳಿ ಕರೀತಾರೆ. ಆಲ್ರೆಡಿ ಇದರ ಮೇಲೆ 2 ವಿಡಿಯೋಸ್ ಮಾಡಿರುವಂಥದ್ದು. ಇವತ್ತಿನ ದಿವಸ ಹ್ಯೂಮನ್ ನರ್ವಸ್ ಸಿಸ್ಟಮ್ ಅನ್ನ ಕಲಿಯೋಣ. ಹ್ಯೂಮನ್ ನರ್ವಸ್ ಸಿಸ್ಟಮ್ ಅಂತೇಳಿ ಕಲಿತಾ ಹೋಗೋಣ. ಇದರಲ್ಲಿ ಕೆಲವೊಂದು ಪಾರ್ಟ್ಸ್ ಬರ್ತಾ ಹೋಗ್ತಾವ, ಅವನ್ನ ಎಲ್ಲವನ್ನು ಕಲಿತಾ ಹೋಗೋಣ. ಹ್ಯೂಮನ್ ನರ್ವಸ್ ಸಿಸ್ಟಮ್ಸ್ ಅಲ್ಲಿ ನಾವು ಆಲ್ರೆಡಿ ಹಿಂದಿನ ಪಾಠದಲ್ಲಿ ಕೆಲವೊಂದನ್ನ ಸ್ಟಡಿ ಮಾಡಿದ್ವಿ ಕಂಟ್ರೋಲ್ ಅಂಡ್ Coordination ಅಲ್ಲಿ. ಇವತ್ತಿನ ದಿವಸ ನರ್ವಸ್ ಸಿಸ್ಟಮ್ ಅನ್ನ ಸ್ಟಡಿ ಮಾಡೋಣ. ಅನಿಮಲ್ಸ್ ಅಲ್ಲಿ ನರ್ವಸ್ ಸಿಸ್ಟಮ್ಸ್ ಯಾವ ಟೈಪ್ ಇರುತ್ತೆ ಅಂತೇಳಿ ನೋಡೋಣ. ಅದರಲ್ಲಿ ಹ್ಯೂಮನ್ ನರ್ವಸ್ ಸಿಸ್ಟಮ್ ಅನ್ನ ಇವತ್ತಿನ ದಿವಸ ನೋಡೋಣ. ಎಸ್, ಹ್ಯೂಮನ್ ನರ್ವಸ್ ಸಿಸ್ಟಮ್ ಅಲ್ಲಿ 2 ಟೈಪ್ಸ್ ಬರ್ತಾವ. Yes, first one central nervous system and peripheral nervous system. Central nervous systems means this is only in the human brain. ಮನುಷ್ಯನ ಮೆದುಳಿನಲ್ಲಿ ಇರುವಂತದ್ದು, ಅಂದ್ರೆ ಸೆಂಟ್ರಲ್ ಆಗಿರುವಂತದ್ದು, ತಲೆ ಅಂತ ಹೇಳ್ತೀವಿ ಅಥವಾ ತಲೆ ಅಥವಾ ಬ್ರೈನ್ ಅಂತೇಳಿ ಹೇಳ್ತೀವಿ. ಇದಕ್ಕೆ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತೇಳಿ ಕರೆಯುವಂಥದ್ದು. Second one peripheral nervous system. Peripheral nervous system means this is a in all human body. ಮನುಷ್ಯನಲ್ಲಿರುವ ಎಲ್ಲಾ ನರ್ವಸ್ ಸಿಸ್ಟಮ್ಸ್ ಇದಕ್ಕೆ ಪೆರಿಫರಲ್ ಅಂದ್ರೆ ಔಟ್ಸೈಡ್ ಅಂತೇಳಿ ಕರಿತೀವಿ. ಬ್ರೈನ್ ಬಿಟ್ಟು ಔಟ್ಸೈಡ್ ಅಂತೇಳಿ ಕರಿತೀವಲ್ಲ, ಇದಕ್ಕೆ ಪೆರಿಫರಲ್ ನರ್ವಸ್ ಸಿಸ್ಟಮ್ಸ್ ಅಂತೇಳಿ ಅನ್ನುವಂಥದ್ದು. Next one, first one study ಮಾಡೋಣ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ಸ್ ಅನ್ನ ಸ್ಟಡಿ ಮಾಡೋಣ. ಎಸ್, ಸೆಂಟ್ರಲ್ ನರ್ವಸ್ ಸಿಸ್ಟಮ್ಸ್ ಅಲ್ಲಿ 2 ಟೈಪ್ಸ್. ಅದರಲ್ಲಿ ಫಸ್ಟ್ ಒನ್ ಬ್ರೈನ್ ಅಂತೇಳಿ ಬರುತ್ತಾ, second one spinal cord or spinal cord ಅಂತೇಳಿ ಕರಿತೀವಿ. ಎಸ್, ಫಸ್ಟ್ ಒನ್ ಬ್ರೈನ್ ಅನ್ನ ನೋಡ್ತಾ ಹೋಗೋಣ. ಪಾರ್ಟ್ಸ್ ಆಫ್ the brain. ಮೊದಲಿಗೆ ಮನುಷ್ಯನ ಮೆದುಳು ಅಂತೇಳಿ ತಗೊಂಡಾಗ ಅದರಲ್ಲಿರುವ ವಿಧಗಳು ಅಥವಾ ಪಾರ್ಟ್ಸ್ ಅಂತೇಳಿ ಕರಿತೀವಿ. ಆ ಪಾರ್ಟ್ಸ್ ಯಾವ್ಯಾವು ಅಂತಂದ್ರೆ first one fore brain, mid brain and hind brain or hind brain ಅಂತೇಳಿ ಕರೆಯುವಂಥದ್ದು. ಎಸ್, ಹಂಗಿದ್ರ ಇಲ್ಲಿ ಒಂದು ಬ್ರೈನ್ ಪಿಕ್ಚರ್, ಆ ಬ್ರೈನ್ ಪಿಕ್ಚರ್ ಅಥವಾ ನಿಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತ ಒಂದು ಪಿಕ್ಚರ್ ಅನ್ನ ನೀವು ನೋಡ್ತಾ ಕುಂತಾಗ ಫೋರ್ ಬ್ರೈನ್ ಯಾವ್ದು ಬರುತ್ತೆ ಅಂತಂದ್ರೆ ಈ ಪಾರ್ಟ್ಸ್ ಏನ್ ಬರುತ್ತಲ್ಲ ಇದೆಲ್ಲನು ಫೋರ್ ಬ್ರೈನ್ ಅಂತೇಳಿ ಕರಿತೀವಿ. ಫೋರ್ ಬ್ರೈನ್ ಅಂತೇಳಿ ಕರಿತೀವಿ. ಅಥವಾ ಮುಮ್ಮೆದುಳು ಇನ್ನು ಕನ್ನಡದಲ್ಲಿ ಮುಮ್ಮೆದುಳು ಅಂತೇಳಿ, ಮುಂದಿನ ಮೆದುಳು ಅಥವಾ ಮುಂಭಾಗದಲ್ಲಿರುವ ಮೆದುಳು ಅಂತೇಳಿ ಕರೆಸ್ಕೊಳ್ತೈತಿ. ನೆಕ್ಸ್ಟ್ ಒನ್ ಮಿಡ್ ಬ್ರೈನ್ ಅಂತೇಳಿ ಬರುವಂತದ್ದು. ಮಿಡ್ ಬ್ರೈನ್ this is ಈ ಪ್ಲೇಸಸ್ ಎಲ್ಲ ಬರುವಂತದ್ದು ಏನಿದು ಮಿಡ್ ಬ್ರೈನ್ ಅಂತೇಳಿ ಕರಿತೀವಿ. ಅಂದ್ರ ಮಿಡಲ್ ಇರುವಂತ ಮೆದುಳು, ಅಂದ್ರೆ ಮಧ್ಯ ಮೆದುಳು ಅಂತೇಳಿ ಕರಿತೀವಿ. Next one hind brain or hind brain ಅಂತಂದ್ರ ಹಿಮ್ಮೆದುಳು ಅಂತೇಳಿ ಕರಿತೀವಿ. ಮುಮ್ಮೆದುಳು, ಮಧ್ಯ ಮೆದುಳು ಅಂಡ್ ಹಿಮ್ಮೆದುಳು ಅಂತೇಳಿ ಕರೆಯುವಂಥದ್ದು. ಇದ್ರೊಳಗಡೆ ತ್ರೀ ಟೈಪ್ಸ್ ಅನ್ನ ನಾವು ನೋಡ್ತಾ ಹೋಗೋಣ. ಹಾಗಿದ್ರ ಎಸ್, ಇಲ್ಲಿ fore brain first one study ಮಾಡುವಂತದ್ದು. ನಾವು study about first one, fore brain. Yes, fore brain parts, which one fore brain parts? Fore brain parts, first one cerebrum ಅಂತೇಳಿ ಕರೀತಾರ. Next one, another one hypothalamus ಅಂತೇಳಿ ಬರುತ್ತೆ. This is a hypothalamus. Second one pituitary or pituitary gland ಅಂತೇಳಿ ಕರೆಸ್ಕೊಳ್ಳುವಂಥದ್ದು. ನೆಕ್ಸ್ಟ್ ಒನ್ ಹಾರ್ಮೋನ್ಸ್ ಅಲ್ಲಿ ಸ್ಟಡಿ ಮಾಡುವ ಹೊತ್ನಾಗ ನಾವು ಇದನ್ನ ನೋಡೋಣ. This is also in a fore brain. ಇದು ಫೋರ್ ಬ್ರೈನ್ ಅಲ್ಲಿ ಬರುವಂತದ್ದು. ನೆಕ್ಸ್ಟ್ ಒನ್ ಮಿಡ್ ಬ್ರೈನ್ ಅಲ್ಲಿ ಬರುವಂತದ್ದು ವಿಜುವಲ್ ರಿಪೋರ್ಟರ್ಸ್ ಅಂತೇಳಿ ಕರಿತೀವಿ. ವಿಜುವಲ್ ರಿಪೋರ್ಟರ್ಸ್ ಮಿಡ್ ಬ್ರೈನ್ ಅಲ್ಲಿ ಬರುವಂತದ್ದು. ನೆಕ್ಸ್ಟ್ ಒನ್ ಇನ್ ಹೈಂಡ್ ಬ್ರೈನ್ ಅಲ್ಲಿ ಎಸ್ ಫೋನ್ಸ್ ಅಂತೇಳಿ ಬರುತ್ತಾ, ಅದು ಫೋನ್ಸ್ ಅಂತೇಳಿ ಅನ್ರಿ. ನೆಕ್ಸ್ಟ್ ಒನ್ ಮೆಡುಲಾ ಒಬ್ಲಂಗೆಟರ್ ಅಂತೇಳಿ ಬರುತ್ತಾ. ನೆಕ್ಸ್ಟ್ ಒನ್ ಸೆರಿಬೆಲ್ಲಮ್. ಇದು ಸೆರೆಬ್ರಮ್ ಅಂತೇಳಿ ಬರುತ್ತಾ, ಇದು ಸೆರಿಬೆಲ್ಲಮ್ ಇನ್ನ ಹೈಂಡ್ ಬ್ರೈನ್. ಹಂಗಿದ್ರೆ first one one by one study ಮಾಡೋಣ, fore brain, mid brain and hind brain. Yes, what is this functions? ಏನಿದ್ರ functions ಏನೇನಂತೇಳಿ ನೋಡ್ತಾ ಹೋಗೋಣ. First one study about fore brain. Yes, this is a voluntary actions. In mid brain and hind brain in two are involuntary actions ಅಂತೇಳಿ ಕರೆಸ್ಕೊಳ್ತಾವ. ಇದು ವಾಲಂಟರಿ ಆಕ್ಷನ್ಸ್ ಅಂತೇಳಿ ಕರೆಸ್ಕೊಳ್ಳುವಂಥದ್ದು, ಅಂದ್ರೆ ಯೋಚನೆ ಮಾಡಿ ಮಾಡುವಂಥದ್ದು ಯಾವುದು? S, four brain. ಹಂಗಿದ್ರೆ ಇದ್ರ ಫಂಕ್ಷನ್ಸ್ ಏನೇನ? First one, main thinking part. Fore brain, this is a first one, main thinking part. ಅಂದ್ರೆ ಎಲ್ಲಾ ಯೋಚನೆಗಳ ಮಾಡುವಂತ ಒಂದು, ಥಿಂಕ್ ಮಾಡುವಂತ ಒಂದು ಪಾರ್ಟ್ ಅಂತೇಳಿ ಕರೆಸ್ಕೊಳ್ಳುವಂಥದ್ದು. Next one, sensory impulses from receptors. For example, ಕೈಯಲ್ಲಿ ಅಥವಾ ಬೆರಳಿನ ತುದಿಗೆ ಅಥವಾ ಕೈಗೆ ಏನಾದ್ರೂ ಒಂದು ಟಚ್ ಆದಾಗ ಅಥವಾ ಏನಾದ್ರೂ ಒಂದು ಸೂಜಿ ಚುಚ್ಚಿದಾಗ ಸಡನ್ ಆಗಿ ಸೆನ್ಸ್ ಅದು ರಿಪೋರ್ಟ್ ಮಾಡುವಂಥದ್ದು, ಅಂದ್ರೆ ರಿಸಿಪ್ಟ್ ಮಾಡಿಕೊಳ್ಳುವಂಥದ್ದು. ಅಂದ್ರೆ ಸಡನ್ ಆಗಿ ಎಸ್ ಫೋರ್ ಬ್ರೇನ್ ರಿಸಿಪ್ಟ್ ಮಾಡಿಕೊಳ್ಳುವಂಥದ್ದು. ಅತಿ ಹೈಯೆಸ್ಟ್ ವರ್ಕ್ ಮಾಡುವಂಥದ್ದು ಯಾವುದು ಅಂತಂದ್ರ ಫೋರ್ ಬ್ರೇನ್ ಅಂತೇಳಿ ಕರಿತೀವಿ. Next one, seat of memory. ಅವರ ಮೆಮೊರೈಸೇಷನ್ ಅಥವಾ 2 ಇಯರ್ಸ್ ಬ್ಯಾಕ್ ಯಾವುದೋ ಒಂದು ಇನ್ಸಿಡೆಂಟ್ ನಡೆದಿರುತ್ತ, ಅದು ಮೆಮೊರೈಸ್ ಆಗಬೇಕು, ಅದು ನೆನಪಿಸ್ಕೋಬೇಕು. ಅಂದ್ರೆ ಇದು ಮೆಮರಿಯನ್ನ ಹಿಡ್ಕೊಳ್ಳುವಂಥದ್ದು. 10 ಇಯರ್ಸ್ ಆಫ್ ಬಿಫೋರ್ ಅಥವಾ ಎಸ್ 15 ಇಯರ್ಸ್ ಬಿಫೋರ್ ಆಗುವಂತ ಒಂದು ಯಾವುದೋ ಒಂದು ಮೆಸೇಜ್ ಅನ್ನ ನಾವು ಸಡನ್ ಆಗಿ ರೀಕ್ಯಾಪ್ ಮಾಡ್ಕೊಳ್ಳುವಂಥದ್ದು, ಎಸ್ ಮೆಮೊರೈಸ್ ಮಾಡ್ಕೊಳ್ಳುವಂಥದ್ದು ಸೀಟ್ ಆಫ್ ಮೆಮರಿ ಪಾರ್ಟ್ ಅಂತೇಳಿ ಕರಿತೀವಿ ಫೋರ್ ಬ್ರೇನ್. ನೆಕ್ಸ್ಟ್ ಒಂದು ಲಾಜಿಕ್ ಅಂಡ್ ಎಮೋಷನ್ಸ್. ಸಡನ್ ಆಗಿ ಒಂದು ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ ಬಂತು ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ಸ್ ಅಲ್ಲಿ ಯಾವ್ದಾದ್ರು ಒಂದು ಲಾಜಿಕ್ ಇಟ್ಕೊಂಡು ನಾವು ಆನ್ಸರ್ಸ್ ಅನ್ನ ಬಿಡಿಸುವಂತದ್ದು, that is a logic. ಆ ಲಾಜಿಕ್ ಮಾಡುವಂತ ಪಾರ್ಟ್ಸ್ ಯಾವುದು ಬ್ರೈನ್ ಅಲ್ಲಿ ಅಂತಂದ್ರೆ fore brain. And our emotions or crying or another one, ಬೇರೆ ಬೇರೆ ಎಮೋಷನ್ಸ್ ಅನ್ನ ತೋರ್ಪಡಿಸುವಂತದ್ದು ಅಥವಾ ಹೇಳುವಂತದ್ದು ಯಾವುದು ಅಂತಂದ್ರೆ ಫೋರ್ ಬ್ರೈನ್ ಅಂತೇಳಿ ಕರಿತೀವಿ. Next one, hunger, thirst, sleep. Hunger, ಹಸಿವಾಗೋದನ್ನ, ಹಸಿವಾಗೈತಿ ನಾವು ಊಟ ಮಾಡಬೇಕು ಅಂತ ಹೇಳೋದು ಯಾವುದು ಅಂತಂದ್ರ fore brain. Next one thirst, ಬಾಯಾರಿಕೆ ಆದಾಗ, ನಮಗೇನಾದ್ರೂ ತಿನ್ಬೇಕು ಅಂತ ಅನಿಸಿದಾಗ, ಕುಡಿಬೇಕು ಅಂತ ಅನಿಸಿದಾಗ ಅದನ್ನ ಹೇಳೋದು ಯಾವುದು ಅಂತಂದ್ರ fore brain. Next one sleep, ನಿದ್ದೆ ಬಂದಾಗ ನಿದ್ದೆ ಮಾಡುವಂಥದ್ದು. ಇವೆಲ್ಲಾ ಫಂಕ್ಷನ್ಸ್ ಎಲ್ಲಿ ಆಗುವಂಥದ್ದು? Fore brain or voluntary actions ಅಂತೇಳಿ ಕರೆಸ್ಕೊಳ್ಳುತ್ತ. ಎಸ್, ಇನ್ನು ನೆಕ್ಸ್ಟ್ ಒನ್ ಮಿಡ್ ಬ್ರೈನ್, ಮಧ್ಯ ಮೆದುಳು ಅಂತೇಳಿ ಕರಿತೀವಿ. ಈ ಮಧ್ಯ ಮೆದುಳು ಆಲ್ಮೋಸ್ಟ್ ಇನ್ವಾಲಂಟರಿ ಆಕ್ಷನ್ಸ್ ಅನ್ನ ಹೇಳುವಂಥದ್ದು. ಇವೆಲ್ಲವೂ ಯೋಚನೆ ಮಾಡಿ ಮಾಡುವಂಥದ್ದು, ಎಲ್ಲವೂ ವ್ಯಾಲುವಂಟರಿ ಆಕ್ಷನ್ಸ್ ಅಂತೇಳಿ ಆದ್ರ, mid brain and hind brain involuntary actions ಅಂತೇಳಿ ಕರಿತೀವಿ. ಇನ್ವಾಲಂಟರಿ ಆಕ್ಷನ್ಸ್ ಯಾವ್ಯಾವ ಅಂತಾರೆ? Visual signals. Visual signals, for example, ಈ I R ಕಣ್ಣಿನಿಂದ ನೋಡುವಂತ ಯಾವುದೋ ಒಂದು ದೃಶ್ಯ, ಕಣ್ಣಿನಿಂದ ನೋಡುವಂತ ಯಾವುದೋ ಒಂದು ದೃಶ್ಯವನ್ನ ಕ್ಯಾಪ್ಚರ್ ಮಾಡಿಕೊಂಡು, ಎಸ್, ಮೆದುಳಿಗೆ ಕಳಿಸುವಂತ ವರ್ಕ್ ಯಾವುದು ಅಂತಂದ್ರೆ ಮಿಡ್ ಬ್ರೈನ್ ಅಂತೇಳಿ ಕರಿತೀವಿ. ಈ ಮಿಡ್ ಬ್ರೈನ್ ಕೆಲಸ ಅದು. ನೆಕ್ಸ್ಟ್ ಒನ್, ಅಥವಾ ಕಿವಿಯಿಂದ ಕೇಳಿಸುವಂತದ್ದು, auditory signals or olfactory signals ಅಂತೇಳಿ ಕರಿತೀವಿ. ಎಸ್, ಇವೆಲ್ಲವೂ ಮಿಡ್ ಬ್ರೈನ್ ಅಲ್ಲಿ ವರ್ಕ್ ಆಗುವಂಥದ್ದು. ಯಾವುದೋ ಒಂದು ಸೌಂಡ್ಸ್ ಬಂತು, ಆ ರಿಸಿಪ್ಟರ್ಸ್, ಎಸ್, ಈ ಇಯರ್ ಏನ್ ಮಾಡುತ್ತ? ಆ ರಿಸಿಪ್ಟರ್ಸ್ ಅನ್ನ ತಗೊಳುತ್ತ ಅಥವಾ ಯಾವುದೋ ಒಂದು ನ್ಯೂಸ್ ಅನ್ನ ತಗೊಳುತ್ತ. ಆ ನ್ಯೂಸ್ ಸರ್ಕ್ಯುಲೇಷನ್ ಎಲ್ಲಿ ಹೋಗುತ್ತಾ? ಮಿಡ್ ಬ್ರೈನ್ ಅಲ್ಲಿ ಹೋಗಿ ಕನ್ಸರ್ವ್ ಆಗುವಂಥದ್ದು. Yes, this is a mid brain work. Next one, last one, hind brain or hind brain, ಹಿಮ್ಮೆದುಳು ಅಂತೇಳಿ ಕರಿತೀವಿ, ಹಿಮ್ಮೆದುಳು ಅಂತೇಳಿ. ಎಸ್, ಇದ್ರ ವರ್ಕ್ ಏನ? What is this function? ಹಿಮ್ಮೆದುಳು. This is also involuntary actions. ಇದ್ರ ಒಳಗಡೆ ಬರುವಂತದ್ದು ಎಲ್ಲವೂ ಇನ್ವಾಲಂಟರಿ ಆಕ್ಷನ್ಸ್ ಅಂತೇಳಿ ಕರೆಸ್ಕೊಳತ್ತ. ಹಂಗಿದ್ರೆ ಇದ್ರ ವರ್ಕ್ಸ್ ಏನೇನ? ಈ ಹೈಂಡ್ ಬ್ರೈನ್ ಅಂತೇಳಿ ಕರಿತೀವಿ. ಇಲ್ಲಿಂದ ಹಿಡ್ಕೊಂಡು, ಎಸ್, ಇವೆಲ್ಲನು ಹೈಂಡ್ ಬ್ರೈನ್ ಅಂತೇಳಿ ಕರೆಯುವಂತದ್ದು. ಎಸ್, ಇಲ್ಲಿ ಮೇನ್ ಪಾರ್ಟ್ಸ್ ಬರುವಂತದ್ದು cerebellum, next one medulla oblongata, next one pons ಅಂತೇಳಿ ಕರಿತಾವ. ಎಸ್, ಇವೆಲ್ಲವೂ ಹೈಂಡ್ ಬ್ರೈನ್ ಒಳಗಡೆ ಪಾರ್ಟ್ಸ್ ಬರುವಂತದ್ದು. Yes, first one this work or first one function, vomiting. This is involuntary actions, not a stop ಅಂತ ಹೇಳಿ ಕರೀತಾರ. ಇದನ್ನು ಸ್ಟಾಪ್ ಮಾಡ್ಲಿಕ್ಕೆ ಬರೋದಿಲ್ಲ, ಅಂದ್ರೆ ಯೋಚನೆ ಮಾಡಿ ಮಾಡುವಂತದ್ದಲ್ಲ. ಎಸ್, ವ್ಯಾಲಂಟರಿ ಆಕ್ಷನ್ಸ್ ಎಲ್ಲವೂ ನಮ್ಮ ಸೆನ್ಸ್ ಹೇಳುವಂಥದ್ದು ಅಥವಾ ನಮ್ಮ ಥಿಂಕಿಂಗ್ ಕೆಪಾಸಿಟಿ ಮೇಲ್ಗಡೆ ಹೋಗುವಂಥದ್ದು. But hind brain and mid brain, this is a involuntary actions. ಇವು ನಮಗೆ ಹೇಳಿ ಮಾಡೋದಿಲ್ಲ ಅಥವಾ ನಾವು ಥಿಂಕ್ ಮಾಡಿ ಮಾಡುವಂಥದ್ದಲ್ಲ. ವಾಮಿಟಿಂಗ್, ವಾಂತಿ ಬಂತು ಅಂತಂದ್ರೆ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾರ್ಟ್ ಬೀಟ್ ಅನ್ನು ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. Next one digestion. Digestion first one, ನಾವು ಏನಾದ್ರೂ ಫುಡ್ ತಿನ್ನುವಾಗ that is a voluntary action. ತಿನ್ನೋದು ವ್ಯಾಲಂಟರಿ ಆಕ್ಷನ್. ಬಟ್ ತಿಂದ ಮೇಲೆ that is circulation continue. ಆ digestion circulation continue, that is involuntary action. Blood pressure ಅಂದ್ರೆ ರಕ್ತ ಪರಿಚಲನೆ ಅಂತ ಹೇಳಿ ಕರಿತೀವಿ, ಅದನ್ನು ಸಹಿತ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. Next one, muscle coordination and balance. Muscle coordination, for example, ನಾವು ಡ್ರಿಂಕ್ ಮಾಡಿದಾಗ ಮನುಷ್ಯ ಸ್ವಲ್ಪ ತೇಲಾಡುವಂಥದ್ದು ಅಥವಾ ಒಯ್ದಾಡುವಂಥದ್ದು, ಎಸ್, ಬ್ಯಾಲೆನ್ಸ್ ತಪ್ಪುವಂಥದ್ದು. ಆ ಬ್ಯಾಲೆನ್ಸ್ ಅನ್ನ ಕೋಆರ್ಡಿನೇಷನ್ ಆರ್ ಮಸಲ್ ಅನ್ನ ಕೋಆರ್ಡಿನೇಷನ್ ಮಾಡೋದು ಯಾವುದು ಅಂತಂದ್ರೆ ಹೈಂಡ್ ಬ್ರೈನ್. ಮಸಲ್ ಕೋಆರ್ಡಿನೇಷನ್ ಅಂತ ಹೇಳಿ ಕರಿತೀವಿ. ನಾವು ನಡೆಯುವಾಗ ಕೆಲವೊಂದು ಮಸಲ್ಸ್ ವರ್ಕ್ ಮಾಡುವಂಥದ್ದು, ನಮಗೆ ಹೇಳಾರ್ದೇನೆ ವರ್ಕ್ ಮಾಡ್ತಾವ. ಫಾರ್ ಎಕ್ಸಾಂಪಲ್, ಲೆಗ್ಸ್ ಮಸಲ್ಸ್ ಅಂತ ಹೇಳಿ ಕರಿತೀವಿ, ಬಾಡಿ ಮಸಲ್ಸ್ ಅಂತ ಹೇಳಿ ಕರಿತೀವಿ. ಇವೆಲ್ಲವೂ ನಮಗೆ ಹೇಳಾರ್ದೇನೆ ವರ್ಕ್ ಮಾಡುವಂಥವು. ಬ್ಯಾಲೆನ್ಸ್, ಎಸ್, ನಾವು ನಡೆಯೋದು ಅಥವಾ ಬೀಳುವಾಗ ಸ್ವಲ್ಪ ನಾವು ಬ್ಯಾಲೆನ್ಸ್ ಅನ್ನು ಮಾಡ್ಕೊಳ್ಳೋದು, ಇವೆಲ್ಲ ವರ್ಕ್ಸ್ ಯಾವುವು ಅಂತಂದ್ರೆ ಹೈಂಡ್ ಬ್ರೈನ್ ಅಂತೇಳಿ ಕರೆಯುವಂಥದ್ದು. Yes, next one spinal cord ಅಂತೇಳಿ ಬರುತ್ತಾ. ಈ ಬ್ರೈನ್ ಅನ್ನ ನಾವು ಸ್ಟಡಿ ಮಾಡಿದ್ವಿ. ನೆಕ್ಸ್ಟ್ ಒನ್, ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಸ್ಪಿನಲ್ ಆರ್ ಸ್ಪೈನಲ್ ಕಾರ್ಡ್ ಅನ್ನ ನಾವು ಸ್ಟಡಿ ಮಾಡೋಣ.